ಬಳ್ಳಾರಿಯಲ್ಲಿ ಬ್ಯಾನರ್ ವಿಚಾರಕ್ಕೆ ಘರ್ಷಣೆ, ಫೈರಿಂಗ್ ಪ್ರಕರಣ. ಬಳ್ಳಾರಿ ಗಲಭೆ ಘಟನೆಯಿಂದ ಮತ್ತೆ ಒಂದಾಗಿದ್ದಾರೆ ರೆಡ್ಡಿ ಬ್ರದರ್ಸ್. ನಾನೊಂದು ತೀರಾ ನೀನೊಂದು ತೀರಾ ಅಂತ ಇದ್ರು ರೆಡ್ಡಿ ಸಹೋದರರು. ಒಟ್ಟಾಗಿ ಕಾಣಿಸ್ಕೊಳ್ಳುವ ಅಥವಾ ಒಟ್ಟಾಗಿ ನಿರ್ಧಾರ ತೆಗೆದುಕೊಳ್ಳುವ, ಒಟ್ಟಿಗೆ ಇರುವ ಈ ಗೋಜಿಗೆ ಸದ್ಯಕ್ಕೆ ಹೋಗಿರ್ಲಿಲ್ಲ. ನಾನ್ ಯಾರೋ ಗೊತ್ತಿಲ್ಲ, ನೀನ್ ಯಾರೋ ಗೊತ್ತಿಲ್ಲ ಅಂತ ಮುಖ ತಿರ್ಸ್ಕೊಂಡು ಓಡಾಡ್ತಾ ಇದ್ರು. ನಾನೊಂದು ತೀರಾ ನೀನೊಂದು ತೀರಾ ಅಂತ. ಅದೇ ಇದೀಗ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಒಗ್ಗಟ್ಟಾಗ್ಲೇಬೇಕು, ಶಕ್ತಿ ಪ್ರದರ್ಶನ ಮಾಡಲೇಬೇಕು, ಒಂದೇ ಸ್ಟ್ಯಾಂಡ್ ಅನ್ನು ತೆಗೆದುಕೊಳ್ಬೇಕು. ಆ ಕಾರಣಕ್ಕಾಗಿ ಇದೀಗ ಮತ್ತೆ ಒಗ್ಗಟ್ಟಾಗಿ ರಾಜಕೀಯ ಅಖಾಡಕ್ಕೆ ಸಹೋದರರ ಎಂಟ್ರಿ ಆಗಿದೆ. ಕರುಣಾಕರ ರೆಡ್ಡಿ, ಜನಾರ್ದನ್ ರೆಡ್ಡಿ ಮತ್ತು ಸೋಮಶೇಖರ್ ರೆಡ್ಡಿ ರಾಜಕೀಯವಾಗಿ ಭಿನ್ನಾಭಿಪ್ರಾಯ ಇತ್ತು ಇವ್ರುಗಳಿಗೆ. ಬ್ರದರ್ಸ್ ಆದ್ರೂ ಕೂಡ ರಾಜಕೀಯವಾಗಿ ಒಂದಷ್ಟು ರೀತಿಯಾದಂಥ ಭಿನ್ನಾಭಿಪ್ರಾಯ ಇದ್ದಂಥ ಕಾರಣಕ್ಕಾಗಿ ಬೇರೆ ಬೇರೆ ಆಗಿದ್ರು. ಅವ್ರ ವಿಚಾರ ಇವ್ರು ಮಾತಾಡ್ತಿರ್ಲಿಲ್ಲ, ಇವ್ರ ವಿಚಾರ ಅವ್ರು ಮಾತಾಡ್ತಿರ್ಲಿಲ್ಲ, ಒಟ್ಟಿಗೆ ಕಾಣಿಸ್ಕೊಳ್ತಾ ಇರ್ಲಿಲ್ಲ, ಒಂದೇ ವೇದಿಕೆ ಹಂಚ್ಕೊಳ್ತಾ ಇರ್ಲಿಲ್ಲ. ಅವ್ರು ಬಂದ್ರು ಅಂದ್ರೆ ಇವ್ರು ಹೋಗ್ತಿದ್ರು, ಇವ್ರು ಬಂದ್ರು ಅಂದ್ರೆ ಅವ್ರು ಹೋಗ್ತಾ ಇದ್ರು. ಆದ್ರೆ ಇದೀಗ ಒಂದಾಗಬೇಕಾದಂತ ಅನಿವಾರ್ಯತೆ ಸೃಷ್ಟಿ ಆಗ್ಬಿಟ್ಟಿದೆ. ಎರಡ್ ಸಾವಿರದ ಎಂಟರಲ್ಲಿ ಬಳ್ಳಾರಿ ಸೇರಿ ಇಡೀ ರಾಜ್ಯ ರಾಜಕಾರಣದಲ್ಲಿ ಹಿಡಿತ ಸಾಧಿಸಿದ್ರು. ಆದ್ರೆ ಎರಡ್ ಸಾವಿರದ ಹನ್ನೊಂದರ ಬಳಿಕ ಬೇರೆ ಬೇರೆ ಕಾರಣಕ್ಕೆ ದೂರ ಆಗಿದ್ರು ಸಹೋದರರು. ಮೊನ್ನೆ ಗಲಾಟೆ ಬಳಿಕ ಜನಾರ್ದನ ರೆಡ್ಡಿ ನೆರವಿಗೆ ಸಹೋದರರು ಬರ್ತಾರೆ. ಶಾಸಕ ಜನಾರ್ದನ ರೆಡ್ಡಿ ಮನೆಗೆ ಆಗಮಿಸೋದು ಕರುಣಾಕರ ರೆಡ್ಡಿ ಇದೀಗ ರೆಡ್ಡಿ ಬ್ರದರ್ಸ್ ಜೊತೆ ಮತ್ತೆ ಶ್ರೀರಾಮುಲು ಕೂಡ ಸ್ನೇಹ. ಶ್ರೀರಾಮುಲು ಮತ್ತು ರೆಡ್ಡಿ ಅವ್ರ ನಡುವೆ ಆಗ್ ಬರ್ತಿರ್ಲಿಲ್ಲ. ಅವರೊಂದ್ ಕಡೆಯಲ್ಲಿ ಇವ್ರೊಂದ್ ಕಡೆಯಲ್ಲಿ, ಅವ್ರದೇ ಒಂದ್ ತೀರ್ಮಾನ ಇವ್ರದೇ ಒಂದ್ ತೀರ್ಮಾನ, ಆ ತರದ ಪರಿಸ್ಥಿತಿ ಇತ್ತು. ಆದ್ರೆ ಇದೀಗ ಎಲ್ರೂ ಒಂದಾಗ್ತಾ ಇದ್ದಾರೆ. ನೋಡಿ, ಇದೇ ಕಾರಣಕ್ಕೆ ಹೇಳೋದು, ರಾಜಕೀಯದಲ್ಲಿ ಯಾರು ಶತ್ರುರು ಅಲ್ಲ, ಯಾರು ಮಿತ್ರರೂ ಅಲ್ಲ. ಯಾವಾಗ ಬೇಕಾದ್ರೂ ಇವ್ರು ಒಂದಾಗ್ತಾರೆ, ಯಾವಾಗ ಬೇಕಾದ್ರೂ ಇವ್ರು ದೂರ ಆಗ್ತಾರೆ. ಈಗ ಇವ್ರು ನಾಲ್ಕು ಜನರ ಮೇಲೆ ಪ್ರಕರಣ ದಾಖಲಾಗಿದೆ, ಎಫ್ I R ದಾಖಲಾಗಿದೆ. ನೀಟಾಗಿ ಸಾಲಾಗಿ A one, A two, A three, A four ಅಂತ. ಅನಿವಾರ್ಯ ಪರಿಸ್ಥಿತಿ ಒಂದಾಗ್ಲೇಬೇಕು, ಕಷ್ಟಕ್ಕಾದ್ರೂ ಒಂದಾಗ್ಬೇಕಲ್ಲ. ಈಗ ಅದೇ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಸೊ ಒಟ್ಟಿಗೆ ಸುದ್ದಿಗೋಷ್ಠಿ ಬೇರೆ ನಡೆಸ್ತಾ ಇದ್ದಾರೆ. ರೆಡ್ಡಿ ರಾಮುಲು ಒಂದೇ ಕಡೆ ಕುಳಿತು ಕಾರ್ಯಕರ್ತರಿಗೆ ಒಂದು ಸಂದೇಶವನ್ನ ಕೂಡ ರವಾನೆ ಮಾಡಿದ್ದಾರೆ. ನೋಡಿ, ಈ ಹಿಂದಿನ ರಾಜಕೀಯವನ್ನ ನೋಡಿದಾಗ, ಚುನಾವಣೆಗಳನ್ನ ನೋಡಿದಾಗ ರಾಜ್ಯ ರಾಜಕಾರಣದ ಮೇಲೆ ರೆಡ್ಡಿ ಬ್ರದರ್ಸ್ ಎಂತ ಹಿಡಿತ ಸಾಧಿಸಿದ್ರು ಅನ್ನೋದು ಎಲ್ರಿಗೂ ಗೊತ್ತಿದೆ. ನಾವು ಒಗ್ಗಟ್ಟಾಗಿದ್ರೆ, ನಾವು ಒಂದಾಗಿದ್ರೆ ಏನು ಬೇಕಾದ್ರೂ ಮಾಡಬಲ್ಲೆವು ಅನ್ನುವಂಥ ಒಂದು ಮೆಸೇಜ್ ಅನ್ನ ರಾಜ್ಯ ರಾಜಕಾರಣಕ್ಕೆ ಪಾಸ್ ಮಾಡಿದ್ದು ಇವ್ರುಗಳು. ಅದೇ ಎರಡ್ ಸಾವಿರದ ಹನ್ನೊಂದರ ಸುಮಾರಿಗೆ ಸ್ವಲ್ಪ ಇರ್ಸು ಮುರ್ಸು ಶುರು ಆಗಿತ್ತು. ಯಾಕೋ ಅವ್ರು ಹೇಳಿದ್ ಇವ್ರಿಗೆ ಆಗ್ತಿರ್ಲಿಲ್ಲ, ಇವ್ರು ಹೇಳಿದ್ದವ್ರಿಗೆ ಆಗ್ತಾ ಇರ್ಲಿಲ್ಲ, ಬದಲಾವಣೆ ಆಗ್ತಾ ಇತ್ತು. ಆಯ್ಕೆಯಲ್ಲಿ ಬದಲಾವಣೆ ಆಗಿತ್ತು, ಸ್ಟೇಟ್ಮೆಂಟ್ ಅಲ್ಲಿ ಬದಲಾವಣೆ ಆಗಿತ್ತು, ಸಿದ್ಧಾಂತಗಳಲ್ಲಿ ಬದಲಾವಣೆ ಇಲ್ಲದೆ ಇದ್ರೂನು ಕೂಡ ಸಿದ್ಧಾಂತವನ್ನು ಒಪ್ಕೊಳ್ಳೋದಕ್ಕೆ ಒಂದೇ ತರದಲ್ಲಿ ರೆಡಿ ಇರ್ಲಿಲ್ಲ.
ಇದೆಲ್ಲದರ ನಡುವೆ ನಮಗೆ ನೀವ್ಯಾರೋ ಗೊತ್ತಿಲ್ಲ, ನಿಮಗೆ ನಾವ್ಯಾರೋ ಗೊತ್ತಿಲ್ಲ, ನಮ್ಮ ಕೆಲಸ ನಮಗೆ, ನಿಮ್ಮ ಕೆಲಸ ನಿಮಗೆ ಅನ್ನೋ ಥರದಲ್ಲೇ ಇದ್ರು. ಒಂದು ಪ್ರಕರಣ ಬ್ಯಾನರ್ ಕಟ್ಟೋದಕ್ಕೆ ಶುರುವಾದಂಥ ಪ್ರಕರಣ ಒಂದು ಸಾವಾಗತ್ತೆ. ಒಂದು ಸಾವಾಗಿದ್ದೇ ಆಗಿದ್ದು ಎಲ್ಲರೂ ಒಂದೇ ಆಗ್ತಾರೆ, ಎಲ್ಲರೂ ಒಂದೇ ವೇದಿಕೆ ಮೇಲೆ ಕೂತ್ಕೊಳ್ತಾರೆ. ಒಂದಾಗ್ಲೇಬೇಕಾದಂಥ ಅನಿವಾರ್ಯತೆ. ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕು ಅಂತಂದ್ರೆ, ಅಥವಾ ತಾವು ಹೋರಾಡಬೇಕು ಅಂತ ಅಂದ್ರೆ, ಅಥವಾ ತಮಗೆ ಜಯ ಸಿಗ್ಬೇಕು ಅಂತಂದ್ರೆ, ಅಥವಾ ತಮ್ಮ ಕಡೆಗಾಗ್ಬೇಕು ಅಂತಂದ್ರೆ ಒಗ್ಗಟ್ಟಾಗಿರ್ಬೇಕಾಗತ್ತೆ, ಒಗ್ಗಟ್ಟು ಪ್ರದರ್ಶನ ಮಾಡ್ಬೇಕಾಗತ್ತೆ. ಒಬ್ಬೊಬ್ಬರೇ ಎದುರಿಸೋಕ್ಕಿಂತ ಜೊತೆಗೆ ಎದುರಿಸೋಣ ಅನ್ನೋದು. ಹೇಗಿದ್ರು ಒಬ್ರಿಗೊಬ್ರಿಗೆ ಗೊತ್ತು ಏನೇನು ಮನಸ್ಥಿತಿ ಇದೆ, ಏನೇನು ಮೆಂಟಾಲಿಟಿ ಇದೆ ಅನ್ನೋದು. ಸೊ ದೂರ ಇದ್ವಿ, ಕಷ್ಟ ಬಂದಾಗ ಒಂದಾಗಿದ್ದೀವಿ ಅನ್ನೋದು ಒಂದು ಮೆಸೇಜ್ ಪಾಸ್ ಆಗತ್ತೆ. ಸೊ ಕಾರ್ಯಕರ್ತರಿಗೆ ಎಲ್ಲೋ ಒಂದ್ ಕಡೆಯಲ್ಲಿ ಇದನ್ನ ನೋಡಿ ಖುಷಿನೂ ಅನ್ಸಿರುತ್ತೆ, ಏನೋ ಹಿಂಗಾದ್ರೂ ಒಂದಾದ್ರಲ್ಲ ಅಂತ. ಅದೇ ಇಂಥ ಪರಿಸ್ಥಿತಿ ಬರ್ಬೇಕಾಯ್ತಾ ಒಂದಾಗೋದಕ್ಕೆ ಅನ್ನೋದು ಕೂಡ ಬೇಸರ. ತುಂಬಾ ಪ್ರಯತ್ನಗಳು ಕೂಡ ಆಗಿದ್ವು, ಬಿಜೆಪಿ ನಾಯಕರುಗಳ ಪ್ರಯತ್ನ ಪಟ್ಟಿದ್ರು ಒಂದು ಮಾಡೋದಕ್ಕಾಗಿರ್ಲಿಲ್ಲ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, ಸಾಕಷ್ಟು ಬಾರಿ ರೆಡ್ಡಿ ಬ್ರದರ್ಸ್ ಒಂದಾಗ್ಲಿ, ರಾಮುಲು ಜೊತೆಗೆ ಸೇರ್ಕೊಂಡ್ಲಿ ಅಂತ ಪ್ರಯತ್ನಗಳಾಗಿದ್ವು. ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಪ್ರಯತ್ನಗಳಾಗಿದ್ವು, ಯಾವುದು ಕೈ ಹಿಡಿದಿರ್ಲಿಲ್ಲ. ಅದೇ ಇದೊಂದು ಅಹಿತಕರ ಘಟನೆ ಇವ್ರುಗಳನ್ನು ಒಂದು ಮಾಡಿಸಿದೆ. ಏನ್ ಮೆಸೇಜ್ ಪಾಸ್ ಆಗ್ತಾ ಇದೆ ಸಿದ್ದು?
ಖಂಡಿತವಾಗ್ಲೂ ನಿತ್ತಿ, ಬಳ್ಳಾರಿಯ ಒಂದು ಚಿಕ್ಕ ಘಟನೆ ಗಲಾಟೆ ಏನಿದೆ ಈಗ ಮತ್ತೆ ರೆಡ್ಡಿ ಬ್ರದರ್ಸ್ ಒಂದಾಗಿದ್ದಾರೆ ಅಂತಾನೆ ಹೇಳ್ಬೋದು. ಸಾಕಷ್ಟು ನೋಡ್ತಾ ಇದ್ರಿ, ನಾನೊಂದು ತೀರಾ ನೀನೊಂದು ತೀರಾ ಅನ್ನುವ ರೀತಿಯಲ್ಲಿ ರೆಡ್ಡಿ ಸಹೋದರರು ಕೂಡ ಇದ್ರು. ಈಗ ಈ ಗಲಾಟೆ ಆದಂತಹ ಸಂದರ್ಭದಲ್ಲಿ ಮತ್ತೆ ಒಂದಾಗಿದ್ರೆ ಕರುಣಾಕರ ರೆಡ್ಡಿ ಆಗಿರ್ಬೋದು, ಜನಾರ್ದನ್ ರೆಡ್ಡಿ ಆಗಿರ್ಬೋದು, ಸೋಮಶೇಖರ್ ರೆಡ್ಡಿ ಆಗಿರ್ಬೋದು, ಈಗ ಮತ್ತೆ ಒಗ್ಗಟ್ಟಾಗಿ ರಾಜಕೀಯ ಅಖಾಡಕ್ಕೆ ಇಳಿದಿದ್ದಾರೆ ಅನ್ನೋದು ಕೂಡ ತಿಳಿದು ಬಂದಿದೆ. ಒಂದು ಕಡೆ ರಾಜಕೀಯ ಭಿನ್ನಾಭಿಪ್ರಾಯ ಕೂಡ ಒಬ್ಬರ ಮೇಲೆ ಒಬ್ರು ಕೂಡ ಇತ್ತು. ಸಾಕಷ್ಟು ಬಾರಿ ಯಾರು ಮಾತನಾಡ್ತಾ ಇರ್ಲಿಲ್ಲ, ಗಲಾಟೆಗಳಾದದ್ದು, ಅವರ ಒಬ್ರಿಗೊಬ್ರು ಕೆಸರು ಎರಚಾಟ ಏನಿತ್ತು ನಡೀತಾನೆ ಇತ್ತು. ಎರಡ್ ಸಾವಿರದ ಎಂಟರ ವೇಳೆಯಲ್ಲಿ ಒಂದಾಗಿದ್ದಂತಹ ಈ ಬಳ್ಳಾರಿ ಅಷ್ಟೇ, ಅವಾಗಷ್ಟೇ ಒಂದಾಗಿದ್ರು. ಅದ್ರ ಆದ್ಮೇಲೆ ಒಟ್ಟೆ ವಾಪಸ್ ಯಾರು ಕೂಡ ಸೇರಿರ್ಲಿಲ್ಲ. ರಾಜ್ಯ ರಾಜ್ಯ ರಾಜಕಾರಣದಲ್ಲಿ ಅವ್ರು ಯಾರು ಕೂಡ ಮಾತನಾಡೋದಿಲ್ಲೇನೋ, ಹಿಂಗೆ ಇರ್ತಾರೇನೋ ಅನ್ನೋದು ಕೂಡ ಸಾಕಷ್ಟು ಚರ್ಚೆ ಆಗಿತ್ತು. ಅದಾದ ಬೆನ್ನಲ್ಲೇ ಎರಡ್ ಸಾವಿರದ ಹದಿನೇಳರ ಬಳಿಕ ಅವರ ಇಬ್ರು ಮೂರು ಜನರ ನಡುವೆ ಸ್ವಲ್ಪ ವೈಮನಸ್ಸುಗಳು ಪ್ರಾರಂಭ ಆಗುತ್ತೆ. ಪ್ರಾರಂಭದ ಸಂದರ್ಭದಲ್ಲಿ ಅಲ್ಲಿಂದ ದೂರ ಆಗಿದ್ರು. ಇದೆಲ್ಲ ಆದ ಬೆನ್ನಲ್ಲೇ ಏನು ಮೊನ್ನೆ ನಡೆದಂತ ಈ ಗಲಾಟೆ ಏನಿದೆ, ಗಲಾಟೆ ಬಳಿಕ ಮತ್ತೆ ಜನಾರ್ದನ್ ರೆಡ್ಡಿ ನೆರವಿಗೆ ಈಗ ರೆಡ್ಡಿ ಸಹೋದರರು ಸಹ ಬಂದಿದ್ರು ಅಂತಾನೆ ಹೇಳ್ಬೋದು. ಆ ಜನಾರ್ದನ್ ರೆಡ್ಡಿ ಅವರ ಮನೆಗೆ ಬಂದು ಅವ್ರ ಗಲಾಟೆ ಆದಂತ ಸಂದರ್ಭದಲ್ಲಿ ಯಾವ ರೀತಿ ಗಲಾಟೆ ಆಯ್ತು, ಹೇಗಾಯ್ತು ಅನ್ನುವಂಥದ್ದನ್ನ ಸೋಮಶೇಖರ್ ರೆಡ್ಡಿ ಅವರು ಕೂಡ ಮಾತನಾಡಿದ್ರು. ಇದೆಲ್ಲವನ್ನ ಹೊರತುಪಡಿಸಿದ್ರೆ ಸೋಮಶೇಖರ್ ರೆಡ್ಡಿ ಕೂಡ ಅವಾಗ ಅವಾಗ ಜನಾರ್ದನ್ ರೆಡ್ಡಿ ಜೊತೆಗೆ ಸ್ವಲ್ಪ ಮನಸ್ಸು ಇರ್ತಾ ಇತ್ತು. ಯಾವಾಗ ಬೇಕಾವಾಗ ತಿಳಿದಾಗ ಮಾತಾಡ್ತಾ ಇದ್ರು, ಯಾವಾಗ ಬೇಕು ಅವಾಗ ಹೋಗ್ ಬರೋದು ಅದನ್ನ ಮಾಡ್ತಾ ಇದ್ರು. ಆದ್ರೆ ಕರುಣಾಕರ್ ರೆಡ್ಡಿ ಎಲ್ಲ ಸಂಪೂರ್ಣವಾಗಿ ಆ ಗಲಾಟೆ ಎರಡ್ ಸಾವಿರದ ಎಂಟು ಹನ್ನೊಂದು ಏನಾಗಿತ್ತು ಅವಾಗಿಂದ ಅವ್ರ ಮನೆಗೆ ಹೋಗೋದನ್ನೇ ಬಿಟ್ಟಿದ್ರು. ಆ ಜನಾರ್ದನ್ ರೆಡ್ಡಿ ಮನೆ ಮುಂದೆ ಗಲಾಟೆ ಏನ್ ನಡೀತಾ ಇತ್ತು, ಗಲಾಟೆ ನಡೀತಾ ಇದ್ದಂತ ಸಂದರ್ಭದಲ್ಲಿ ಈಗ ಕಲ ಕರುಣಾಕರ್ ರೆಡ್ಡಿ ಸಹ ಬಂದು ಜನಾರ್ದನ್ ರೆಡ್ಡಿಗೆ ಒಂದು ಧೈರ್ಯ ತುಂಬುವಂತ ಕೆಲಸವನ್ನ ಸಹ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಜೊತೆಗೆ ಇದೀಗ ಶ್ರೀರಾಮುಲು ಅವರು ಕೂಡ ರೆಡ್ಡಿ ಸಹೋದರ ಜೊತೆಗೆ ಸೇರೋದ್ರಿಂದಾಗಿ ಮತ್ತೆ ಹಳೆ ಸ್ನೇಹ ಈಗ ಜೊತೆಗೆ ಚಿಗುರಿದೆ ಅಂತ ಹೇಳ್ಬೋದು. ಗಲಾಟೆ ನಡೆದಿದ್ದು ಮಾರನೇ ದಿನಕ್ಕೆ ರೆಡ್ಡಿ ಸಹೋದರ ಮತ್ತು ರಾಮುಲು ಅವರು ಒಂದೇ ಕಡೆ ಕೂತ್ಕೊಂಡಿರೋದಾಗಿರ್ಬೋದು, ಕಾರ್ಯಕರ್ತರಿಗೂ ಒಂದು ಸಂದೇಶವನ್ನ ರವಾನೆ ಕೂಡ ಮಾಡಿರುವಂತದ್ದು ಕೂಡ ಕಾಣಬಹುದಾಗಿದೆ. ರಾಜಕೀಯ ಯಾವ ರೀತಿಯಾಗಿ ಹಿಂದೆ ಇತ್ತು ಅದೇ ರೀತಿಯಾಗಿ ಮತ್ತೆ ಮಾಡುವಂತದ್ದು ಆಗಿರ್ಬೋದು, ಈ ನಮ್ಮ ಏನು ಸಹೋದರ ಆಗಿರ್ಬೋದು ಜನಾರ್ದನ್ ರೆಡ್ಡಿ ನಡುವೆ ಯಾವುದೇ ರೀತಿಯ ಮುನಿಸಿಲ್ಲ ಅನ್ನುವಂಥದ್ದು ಕೂಡ ಇದೆ. ಮತ್ತೆ ಬಿಜೆಪಿಯನ್ನ ಬೆಳೆಸೋಣ ಅನ್ನುವ ನಿಟ್ಟಿನಲ್ಲಿ ಕೂಡ ಅವರು ತೋರಿದ್ದಾರೆ. ಇದೆಲ್ಲ ದೂರು ದೂರು ಉಳಿದಂತ ರಾಜಕೀಯ ಏನೇ ಕಾರಣಕ್ಕಾಗಿತ್ತು, ಈಗ ನಾವೆಲ್ಲರೂ ಸೇರಿಕೊಂಡು ಹೋಗ್ತಕ್ಕಂಥದ್ದು ಕೂಡ ಸಾಕ್ಷಿಯಾಗಿದೆ. ಶ್ರೀರಾಮುಲು ಅವರ ಸೋಲಾಗಿರ್ಬೋದು, ಸೋಮಶೇಖರ್ ಅವರ ಸೋಲಾಗಿರ್ಬೋದು, ರೆಡ್ಡಿ ಅವರ ಸೋಲಾಗಿರ್ಬೋದು, ಕರುಣಾಕರ ರೆಡ್ಡಿ ಅವರ ಸೋಲಾಗಿರ್ಬೋದು, ಜನಾರ್ದನ್ ರೆಡ್ಡಿ ಅವರ ಪತ್ನಿಯವರ ಸೋಲಾಗಿರ್ಬೋದು, ಎಲ್ಲ ಆಗ್ಲಿಕ್ಕೆ ನಾವೆಲ್ಲರೂ ಒಂದಾಗದೆ ಇರೋದ್ರಿಂದನೇ ಈ ರೀತಿ ಆಗಿತ್ತು. ಈಗ ನಾವೆಲ್ಲ ಒಂದಾಗೋಣ, ಈ ಗಲಾಟೆಯನ್ನ ಇಲ್ಲಿಗೆ ಬಿಡೋಣ ಅನ್ನುವ ನಿಟ್ಟಿನಲ್ಲಿ ಈಗ ಸಹೋದರರು ಕೂಡ ಒಂದಾಗಿ ಮತ್ತೆ ರಣಕಹಳೆಯನ್ನ ಊದ್ಲಿಕ್ಕೆ ಸಿದ್ಧರಾಗಿದ್ದಾರೆ ಅಂತ ಹೇಳ್ಬೋದಾಗಿದೆ ನಿತೇಶ್.